ಲೇಡೀಸ್ ಅಂಡ್ ಜೆಂಟ್ಲ್ಮ್ಯಾನ್, ರಾಜ್ಯದಲ್ಲಿ Janardhan reddy ಹಾಗೆ ಬಿಕೆ ಹರಿಪ್ರಸಾದ್ ಅವರ ಜಂಗಿ ಕುಸ್ತಿ ತಾರಕಕ್ಕೇರಿದೆ. ಇಬ್ಬರ ವಾಗ್ಯುದ್ಧ ಎಲ್ಲೆ ಮೀರಿದೆ. ಹರಿಪ್ರಸಾದ್ ಸಿಡಿಸಿದಂತಹ ಆ ಒಂದು ಸ್ಫೋಟಕ ಬಾಂಬ್ ಈಗ Gani Dhani ಜನಾರ್ದನ ರೆಡ್ಡಿಯನ್ನ ಸೈಲೆಂಟ್ ಮಾಡಿಸಿದೆ. ಇಷ್ಟಕ್ಕೂ ಏನದು ಸ್ಫೋಟಕ ಬಾಂಬ್ ಅಂತ ನೋಡ್ತಾ ಹೋಗೋಣ. ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ನಿಶ್ಚಿತ. ರಾಜ್ಯದಲ್ಲಿ ಘಟಾನುಘಟಿಗಳ ವಾಗ್ಯುದ್ಧ ಕಾವೇರಿದೆ. ಅಧಿವೇಶನದಲ್ಲಿ ರಾಜ್ಯಪಾಲರನ್ನ ಅಡ್ಡಗಟ್ಟಿದ ವಿಷಯ ಪ್ರಭಾವಿ ರಾಜಕಾರಣಿಗಳಿಗೆ ಪ್ರಬಲ ಅಸ್ತ್ರವಾಗಿದೆ. ಬಿಜೆಪಿ ಶಾಸಕ Janardhan reddy ಹಾಗೆ ಕಾಂಗ್ರೆಸ್ ಶಾಸಕ ಬಿಕೆ ಹರಿಪ್ರಸಾದ್ ಒಬ್ರಿಗೊಬ್ರು ಹದ್ದು ಮೀರಿದ ಬೈಗುಳಗಳನ್ನ ಪರಸ್ಪರ ಬತ್ತಳಿಕೆಯಿಂದ ಬಾಣಗಳನ್ನಾಗಿ ಬಿಟ್ಟಿದ್ದಾರೆ. ಇದು ಕೇವಲ ಇಬ್ಬರು ಶಾಸಕರ ನಡುವಿನ ಕದನ ಅಲ್ಲ, ಅದು ಎರಡೂ ರಾಜಕೀಯ ಪಕ್ಷಗಳ ಸಮರವಾಗಿ ಪರಿಣಮಿಸಿದೆ. ಇಬ್ಬರು ಒಬ್ರಿಗೊಬ್ರು ಬೈದ್ಕೊಂಡಿರುವಂತಹದ್ರ ಪರಿ ಹದ್ದು ಮೀರಿದೆ. ಈಗ ಅಸಲಿ ವಿಷಯ ಏನಪ್ಪಾ ಅಂತ ಅಂದ್ರೆ, ಹರಿಪ್ರಸಾದ್ ಸಿಡಿಸಿದಂತಹ ಆ ಒಂದು ಬಾಂಬ್ ರೆಡ್ಡಿಯನ್ನ ಕಂಗೆಡಿಸಿದೆ. ರೆಡ್ಡಿ ವಿರುದ್ಧದ ಎಫ್ಐಆರ್ ಅಸ್ತ್ರಗಳನ್ನ ಪ್ರಯೋಗಿಸಿದಂತಹ ಹರಿಪ್ರಸಾದ್ ವಿರುದ್ಧ ಕೆರಳಿದಂತಹ ರೆಡ್ಡಿ ಹರಿಪ್ರಸಾದ್ ಅವರ ಪೂರ್ವಾಶ್ರಮದ ಮಾತನಾಡಿದ್ರು, ಕೊತ್ವಾಲ್ ಹೆಸರನ್ನ ಹರಿಬಿಟ್ಟಿದ್ರು. ಆದ್ರೆ ಆಗಿದ್ದೇ ಬೇರೆ. ಅಷ್ಟೆಲ್ಲ ಹರಿತವಾದ ಶಬ್ದಗಳಿಂದ ಹರಿಪ್ರಸಾದ್ ಅವರಿಗೆ ಬಾಣ ಬಿಟ್ಟಿದ್ದಂತಹ ರೆಡ್ಡಿ ಈಗ ತಂಡ ಹೊಡೆದಿದ್ದಾರೆ. ಇಲ್ಲಿ ಗಮನಾರ್ಹ ವಿಚಾರ ಏನಪ್ಪಾ ಅಂತ ಅಂದ್ರೆ, ಹರಿಪ್ರಸಾದ್ ಅವರು ಹೇಳಿ ಕೇಳಿ ಹೆಸರಿನಂತೆಯೇ ಹರಿತವಾದ ಮಾತುಗಳನ್ನಾಡುವಂತಹ ನಾಯಕ. ಅವರು ಒಮ್ಮೆ ಬಾಣಗಳನ್ನ ಬಿಟ್ರೆ ಅದು ಅಷ್ಟೇ ಹರಿತವಾಗಿರುತ್ತೆ. ಸರಣಿಯೋಪಾದಿಯಲ್ಲಿ ಬಾಣಗಳನ್ನ ಪ್ರಯೋಗ ಮಾಡ್ತಾರೆ, ಅವರು ಅಷ್ಟೇ ಹರಿತವಾಗಿ ಚುಚ್ಚಿಕೊಳ್ತವೆ ಅವು. ಹಾಗಾಗಿ ಹರಿಪ್ರಸಾದ್ ಅವರನ್ನ ಎದುರು ಹಾಕೊಂಡಂತವ್ರು ಯಾರೂ ಕೂಡ ತಪ್ಪಿಸ್ಕೊಂಡಿರುವಂತಹ ನಿದರ್ಶನಗಳೇ ಇಲ್ಲ. ಇದರಲ್ಲಿ ನಾನಾ ಘಟಾನುಘಟಿ ನಾಯಕರು ನಮ್ಗೆ ಕಾಣಿಸ್ತಾರೆ. ಬೇರೆ ಯಾರೂ ಬೇಕಾಗಿಲ್ಲ, ರಾಜ್ಯದ ಪ್ರಭಾವಿ ರಾಜಕಾರಣಿ, ಒಂದ್ ಕಾಲದ ಅವರ ಪರಮೋಚ್ಚ ಶಿಷ್ಯ ಡಿಸಿಎಂ ಡಿಕೆ ಶಿವಕುಮಾರ್ ಕೂಡ ಇದಕ್ಕೆ ನಿದರ್ಶನ. ಡಿಕೆ ಶಿವಕುಮಾರ್ ಅವರು ಇನ್ನು ಸಿಎಂ ಆಗದೆ ಇರೋದಕ್ಕೆ ಬಿಕೆ ಹರಿಪ್ರಸಾದ್ ಅವರನ್ನ ಎದುರು ಹಾಕೊಂಡಿದ್ದು ಕೂಡ ಒಂದು ಪ್ರಮುಖ ಕಾರಣ ಇರಬಹುದು.
ಬಿಜೆಪಿಯ ಪ್ರಭಾವಿ ನಾಯಕ, ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ಕೂಡ ಇದ್ದಾರೆ. ಸಿಎಂ ಸಿದ್ದರಾಮಯ್ಯ ಕೂಡ ಆರಂಭದಲ್ಲಿ ಸಂಘರ್ಷಕ್ಕಿಳಿದಿದ್ರು. ಆದ್ರೆ ಅವರು ಬೇಗನೆ ಎಚ್ಚೆತ್ಕೊಂಡ್ರು, ಕಾಂಪ್ರಮೈಸ್ ಅನ್ನ ಮಾಡ್ಕೊಂಡ್ರು. ಹಾಗಾಗಿಯೇ ಅವರು ಹರಿಪ್ರಸಾದ್ ಅವರ ಮುಂಗೋಪಕ್ಕೆ ಗುರಿ ಆಗ್ಲಿಲ್ಲ. ಈಗ ರೆಡ್ಡಿ ಅವರು ಹಾಗೆಯೇ ಅನಗತ್ಯವಾಗಿ ಹರಿಪ್ರಸಾದ್ ಅವರನ್ನ ಕೆಣಕಿ ತಪ್ಪು ಮಾಡಿದ್ರಾ, ಎಲ್ಲೋ ಹೋಗುವಂತಹ ಸಮಸ್ಯೆಯನ್ನ ಮೈ ಮೇಲೆ ಎಳೆದುಕೊಂಡ್ರ ಅನ್ನುವಂತಹ ಪ್ರಶ್ನೆ ಸಹಜವಾಗಿಯೇ ಉದ್ಭವ ಆಗುತ್ತೆ. ಅದಕ್ಕಾಗಿಯೇ ಅವರು ಸೈಲೆಂಟ್ ಆಗಿದಾರ? ಹರಿಪ್ರಸಾದ್ ಅವರು ಎಷ್ಟೇ ಹರಿತವಾದ ಬಾಣಗಳನ್ನ ಬಿಟ್ರು Janardhan reddy ಸೈಲೆಂಟ್ ಆದ್ರ, ಅಥವಾ ಕಡೆಯದಾಗಿ ಹರಿಪ್ರಸಾದ್ ಅವರನ್ನ ಎದುರು ಹಾಕೊಳ್ಳೋದು ಬೇಡ, ಇನ್ ಮುಂದೆ ಸೈಲೆಂಟ್ ಆಗೋಣ, ಇದನ್ನ ಇಲ್ಲಿಗೆ ಬಿಟ್ಬಿಡೋಣ ಅಂತ ಅಂದ್ಕೊಂಡು ಸೈಲೆಂಟ್ ಆಗಿದಾರ ಅನ್ನುವಂತಹದ್ದೇ ಸದ್ಯದ ಪ್ರಶ್ನೆ. ಇದಾಗಿತ್ತು ಇವತ್ತಿನ ಫೋಕಸ್ ಸ್ಪೆಷಲ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.